Hi.
Hi hi friends, welcome back to my YouTube channel. ಇವತ್ತು ನಮ್ಮ ಸ್ವೀಟಿಗೆ ಕಿವಿಗೆ ರಿಂಗ್ ಹಾಕ್ಸ್ಕೊಂಬರ್ಲಿಕ್ಕೆ ಹೋಗ್ತಾ ಇದ್ದೀವಿ, ಮುರುವು. ಸೊ ಇವತ್ತು ಅವಳಿಗೆ ಮೂರು ತಿಂಗಳು ಸ್ಟಾರ್ಟ್ ಆಯಿತು. ನಮ್ಮದ್ರಲ್ಲಿ ಮೂರು ತಿಂಗಳಿಗೆ ಮುರುವನ್ನು ಹಾಕಿಸ್ತಾರೆ. ಹಾಗಾಗಿ ಅವಳಿಗೆ ಇವಾಗ ಮೂರನೇ ತಿಂಗಳು ರನ್ ಆಗಿದೆ. ಇವತ್ತು ಮುರು ಹಾಕಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಅದರಲ್ಲಿ ಇವತ್ತು ಶ್ರಾವಣ, ನಿನ್ನೆಯಿಂದ ಶ್ರಾವಣ ಶುರುವಾಗಿದೆ. ಸೊ ಶ್ರಾವಣ ತಿಂಗಳಲ್ಲಿ ಇವಳಿಗೆ ಕೂಡ ಮೂರನೇ ತಿಂಗಳು ಬಿತ್ತು ಸ್ಟಾರ್ಟ್ ಆಗಿದೆ. ಹಾಗಾಗಿ ಒಳ್ಳೆ ದಿನನೇ ಶ್ರಾವಣ ತಿಂಗಳು ಅಂದರೆ ಇಡೀ ಒಂದು ತಿಂಗಳು ಕೂಡ ಒಳ್ಳೇದೇ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ಅವಳಿಗೆ ಒಂದು ಕಿವಿಗೆ ಮುರು ಹಾಕಿಸ್ಕೊಂಬರೋಣ ಅಂತ ನಾವು ನವಲ್ಗುಂದಕ್ಕೆ ಹೋಗಿ ಹೋಗ್ತಾ ಇದ್ದೀವಿ.
ಹೌದಾ?
ನಮ್ಮ ಮನೆಯವರು ಮತ್ತು ನಾನು, ನಮ್ಮ ಧ್ರುವಿನ, ನಮ್ಮಮ್ಮ ಇದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ.
ಯಾ ಬಂತು.
ನಮ್ಮ ಸ್ವೀಟಿ ಮಲಗಿದ್ದಾಳೆ, ಹೋಗ್ತಾ ಇದ್ದೀವಿ.
City.
On the way video continue ಇರುತ್ತೆ.
ಅಲ್ಲಿಗೆ
ನಿನ್ನ ಸೈಕಲಿಗೆ
ಹೂವು ತೊಗೊಂಬಂದಿದ್ದೆ.
ಹಾಂ ಹೂವು ತೊಗೊಂಡು ಪೂಜೆ ಮಾಡಿದ್ದೇನೆ.
ಆಹಾ, ಹೋಗ ಕುಂತಾಗ ಹಾರಿ ಹೋಗ್ಬಿತ್ತು.
ಹಾಂ ಹಾಂ ಹೂವು.
ಹಾಂ, ಗಾಡ್ಯಾಗ ಹೊರಗೆ.
ಹ್ಞೂ ಹೌದಾ? ಹಾಂ, ಇವತ್ತು ತಂಗಿ ರಿಂಗ್ ಹಾಕ್ಸ್ಕೊಂಬರೋಣ ಕಿವಿಗೆ.
ಆ ಆ
ನೀನು ಸಣ್ಣವಿರ್ಬೇಕಾದ್ರೆ ಕಿವಿಗೆ ರಿಂಗ್ ಇದ್ವಲ್ಲ
ಆ ಮತ್ತೆ ಇಲ್ಲಿಗೆ
ಕಿವಿಗೆ.
ಹೋಗಿ ಇಲ್ಲಿ ಬರ್ಬ.
ಹಾಂ, ವಾಪಸ್ ಬರೋದು ನಾಳೆ ನಮ್ಮ ಊರಿಗೆ ಹೋಗೋಣ.
ಹಾಂ ಹಾಂ,
ಇವತ್ತು ಹೋಗಿ ತಂಗಿ ಹೋಗಿ ರಿಂಗ್ ಹಾಕ್ಸ್ಕೊಂಬರೋಣ, ನಾಳೆ ಬೆಳಗ್ಗೆ ನಮ್ಮ ಊರಿಗೆ ಹೋಗೋಣ.
ಈಗ ಹ್ಞೂ
ಈಗ ಈಗ ಹೊಂಟೇವಲ್ಲ, ಈಗ ಹೋಗಿ ವಾಪಸ್ ಬರೋದು, ನಾಳೆ ಮತ್ತೆ ಹೋಗೋದು ಊರಿಗೆ, ಆಯಿತಾ?
ಈಗ
ನಾಳೆ ನಾಳೆ
ನಾನು
ಇಳಿಯಪ್ಪ ಕೆಳಗೆ, ಡೋರ್ ತೆಗಿ,
ನಿಲ್ಕತ್ತಡಿ ಗಾಡಿ ನೋಡ್ತಿ.
ಕೆಳಗೆ ಬಂದ್ಬಿಡು. ಇವತ್ತು ಮಂಗಳವಾರ, ನವಲ್ಗುಂದದ ಬಂದ್ಬಿಟ್ಟು ಇವತ್ತು ಸಂತೆ ಇದೆ. ಸೊ ತುಂಬ ರಶ್ ಇದೆ, ಹಾಗಾಗಿ ನಾವು ಇಲ್ಲಿ ಸೈಡ್ ಪಾರ್ಕ್ ಮಾಡಿದ್ದೀವಿ ಗಾಡಿ. ಮತ್ತು ಒಳಗಡೆ ಪೇಟೆ ಒಳಗಡೆ ಹೋದರೆ ಇವತ್ತು ಫುಲ್ ರಶ್ ಅಲ್ಲ, ಸೊ ಮಂಗಳವಾರ, ಹಾಗಾಗಿ ಜಾಗ ಎಲ್ಲ ಇರೋದಿಲ್ಲ. ಅದಕ್ಕೆ ಒಂದು ಕಡೆ ಇಲ್ಲೇ ಪಾರ್ಕ್ ಮಾಡಿದ್ದೀವಿ. ಇನ್ನು ಕೆಳಗಡೆ ಹೋಗಬೇಕು. ರಶ್.
ಚಪ್ಪಲ್ ಹಾಕೊಂತೇನ? ಚಪ್ಪಲ್ ಹಾಕೊಂತ?
ಗಾಡಿನ ಒಂದು ಸೈಡ್ ಪಾರ್ಕ್ ಮಾಡಿ ಬಂದ್ವಿ. ಅಲ್ಲಿ ಇಲ್ಲಿ ಬಂದಿದ್ದೀವಿ ನಾವು. ಅವರು ಜ್ಯುವೆಲರಿ ಅವರು ಬಂದುಬಿಟ್ರು, ಊಟಕ್ಕೆ ಹೋಗಿದ್ರು. ಹಾಗಾಗಿ ಅಲ್ಲಿ ಸೈಡ್ ಒಂದು ಸೈಡ್ ಕೂತಿದ್ವಿ. ಫೋನ್ ಮಾಡಿ ಕೇಳಿದ್ವಿ, ಒಂದು ಐದು ನಿಮಿಷ ಬರ್ತೀವಿ ಅಂತ ಹೇಳಿದರು. ಮತ್ತು ಅವರು ಬಂದರು. ನಾವು ನವಲ್ಗುಂದದಲ್ಲಿ ಜಾಸ್ತಿ ಇಲ್ಲೇ ತೊಗೊಳ್ಳೋದು ಕಾಮಾಕ್ಷಿ ಜ್ಯುವೆಲರಿ ಅಂತ ಹೇಳಿ. ನೋಡಿ, ಇವರೇ ಪತ್ತಾರವರು. ನಮಗೆ ತುಂಬ, ನಾವು ಚಿಕ್ಕವರು ಇರಬೇಕಾದ್ರೂ ನಮಗೆ ಪರಿಚಯ ಇದ್ದಾರೆ ಇವರು. ನಾವು ನಮಗೆ ಏನಾದರೂ ಬೇಕಿದ್ದರೆ ಅಮ್ಮ ಇವ್ರ ಹತ್ರನೇ ತೊಗೊಳ್ತಾರೆ. ಏನಾದರೂ ಚಿನ್ನ ಅಥವಾ ಬೆಳ್ಳಿ ಏನಾದರೂ ಬೇಕಿದ್ದರೆ ಕಿವಿದು ಎಲ್ಲ ಇವ್ರ ಹತ್ರನೇ ತೊಗೊಳ್ತಾರೆ ತೊಗೊಳ್ತಾರೆ. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಇವ್ರ ಹತ್ರನೇ. ನೋಡಿ, ನಾನು ಇಲ್ಲಿ ಕೆಳಗಡೆ ಕೂತಿದ್ದೀನಿ, ಚಕಪಳೆ ಹಾಕ್ಕೊಂಡು ಸ್ವೀಟಿನ ತೊಡೆ ಮೇಲೆ ಹಾಕ್ಕೊಂಡಿದ್ದೀನಿ. ಚೇರ್ ಮೇಲೆ ಕೂತ್ಕೊಳ್ಬಹುದಿತ್ತು, ಆದರೆ ಅವಳು ಸ್ವಲ್ಪ ಆ ಕಡೆ ಈ ಕಡೆ ಉಲುಮ್ತಾಳೆ, ಹಾಗಾಗಿ ಕೆಳಗಡೆ ಚಕ್ಕುಂಬಳಿ ಹಾಕ್ಕೊಂಡು ಕೂತಿದ್ದೀನಿ. ಅದು ಬೇರೆ ಈಗ ಕಿವಿ ಚುಚ್ಚೋದಲ್ಲ, ಹಾಗಾಗಿ ಹೆಜ್ಜೆ ನೋಡ್ಕೊಂಡು ಹೋಲ್ ಮಾಡಬೇಕು. ಹಾಗಾಗಿ ಈ ಥರ ಚಕಪಳೆ ಹಾಕ್ಕೊಂಡು ಕೂತ್ಕೊಂಡ್ರೆ ಗಟ್ಟಿ ಹಿಡೀಲಿಕ್ಕೆ ಆಗ್ತದಲ್ಲ ಅಂತ ಹೇಳಿ ಈ ಥರ ಕೂತಿದ್ದೀವಿ. ನೋಡಿ ಅವರು ಚುಚ್ತಾ ಇದ್ದಾರೆ. ಅದು ಚುಚ್ಚಬೇಕಾದ್ರೂ ತುಂಬ ಹತ್ಲು.
ಹಾಂ, ಶಾಂತದಾಳ, ಭಾಳ ಇದು ಮಾಡಿಲ್ಲ.
ಓಣಮ್ಮ ಇಲ್ಲಮ್ಮ, ಓಣಮ್ಮ ಇಲ್ಲಮ್ಮ, ಇಲ್ಲ, ಆಯ್ತು ಆಯ್ತು ಬಂಗಾರ.
ಫಸ್ಟ್ನೇದು ಕಿವಿದಕ್ಕಿಂತ ಎರಡನೇ ಕಿವಿಗೆ ಚುಚ್ತಾ ಇದ್ದಾರಲ್ಲ, ತುಂಬ ಹತ್ಲು. ಫಸ್ಟ್ ಬೇಕಾ ಫಸ್ಟ್ ಕಿವಿದು ಚುಚ್ಚಬೇಕಾದ್ರೆ ಒಂದು ಸ್ವಲ್ಪ ಹತ್ತು ಸುಮ್ಮನಾದ್ಲು. ಅದಾದಮೇಲೆ ಎರಡನೇ ಕಿವಿಗೆ ತುಂಬ ಅಂದರೆ ತುಂಬ ಹತ್ಲು. ನನಗೆ ನೋಡ್ಲಿಕ್ಕೆ ಆಗಲಿಲ್ಲ, ಅದನ್ನು ನೋಡ್ತಾ ಇದ್ದೆ, ನನ್ನ ಕಣ್ಣಲ್ಲಿ ಸ್ವಲ್ಪ ನೀರು ಬಂತು. ಅವರು ಆ ಕಡೆ ನೋಡಿ, ನೀನು ಯಾಕೆ ಇಲ್ಲಿ ನೋಡ್ತಿದ್ದೀಯಾ ಅಂತ ಹೇಳಿದರು. ಅಷ್ಟೊಂದು ಅಳ್ತಾ ಇದ್ಲು ಅವಳು. ಫುಲ್ಲು ಕಾಲೆಲ್ಲ ನಡಗಿಸಿ, ತುಟಿಯೆಲ್ಲ ನಡಗಿಸಿ ಅಷ್ಟು ಅಳ್ತಿದ್ದಾಳೆ. ನಂಗೊಂದು ಕ್ಷಣ ಕಣ್ಣಲ್ಲಿ ನೀರು ಬಂದುಬಿಡ್ತು ಅವಳು ಅಳೋದು ನೋಡಿ.
ಆತ್ ನೋಡ್ರಿ, ಆತ್ ನೋಡ್ರಿ. ಹ್ಞೂ ನಿಧಾನ, ಏನಿಲ್ಲ, ಆಕೆ ಹಚ್ಚಿಲ್ಲ ಭಾಳ. ಹೌದೇ ಭಾಳ.
ಸಿಟಿ ಹೇ ಸಿಟಿ
ನಾನ್ನೂರು ಮುನ್ನೂರು ಐತಿ ಹುಬ್ಳ್ಯಾಗ. ಬಾ ನೀನು. ನೂರು ರೂಪಾಯಿ ಕೊಟ್ಟಿಲ್ಲ, ಕೊಟ್ಟಿದ್ದಿ ಅದು ಅವ್ರು ಕೊಟ್ಟಿತ್ತು, ನಿಂದರ ಏನು ಕೊಟ್ಟಿದ್ದಿ ಹೇಳ್ತಾ ಅವ್ರದ್ದು ತೊಗೊಂಡು ಅವ್ರಿಗೆ.
ಒಳಗ ಅದ್ರೊಳಗೆ ಹುರಿ ತುಂಬಿಸ್ರಿ, ದೃಷ್ಟಿ ಮನೆಯೊಳಗೆ ಡೈಲಿ ಯೂಸಿಗೆ ಹಾಕ್ಬಿಡ್ತೇವೆ ರೀ.
ನೋಡಿ ಪತ್ತಾರವರು ನಮ್ಮಮ್ಮನೊಟ್ಟಿಗೆ ಯಾವ ಥರ ಮಾತಾಡ್ತಾರೆ ಅಂತ. ಯಾಕಂದರೆ ನಾವು ಮನೆಯಲ್ಲಿ ಬಂದು ಬೆಣ್ಣೆ ಎಲ್ಲ ಅಮ್ಮ ಮಾಡ್ತಾಯಿದ್ರು. ಆವಾಗ ಬೆಣ್ಣೆನ ತೊಗೊಂಡು ಹೋಗಿ ಇವ್ರಿಗೆ ಕೊಡ್ತಾಯಿದ್ರು. ಹಾಗಾಗಿ ಇವ್ರ ಹತ್ರ ತುಂಬ ಒಡನಾಟ ಇದೆ ಅಮ್ಮನಿಗೆ. ಹಾಗಾಗಿ ನಮ್ಮೊಟ್ಟಿಗೂ ಕೂಡ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಕಾಮಿಡಿಯಾಗಿ ಮಾತಾಡ್ತಾರೆ. ಹಾಗೆಯೇ ನಾವು ಸ್ವೀಟಿಗೆ ಬಂದುಬಿಟ್ಟು ಒಂದು ತಾಯ್ತ ತೊಗೊಂಡ್ವಿ. ಅದರಲ್ಲಿ ತಾಯ್ತದಲ್ಲಿ ಬಂದುಬಿಟ್ಟು ಹುರಿ ತುಂಬಿಸಿ.
ಅವಳದು ದೃಷ್ಟಿ ಮನೆ ಇದೆ, ಹಾಗಾಗಿ ಆ ತಾಯ್ತದಲ್ಲಿ ಉರಿ ತುಂಬಿಸಿ ಆ ದೃಷ್ಟಿ ಮನೆ ಒಳಗಡೆ ಅದನ್ನು ಹಾಕಿ ಅವಳಿಗೆ ಡೈಲಿ ಯೂಸಿಗೆ ಹಾಕಿದರೆ ಆಯಿತು ಅಂತ ಹೇಳಿ ತ ಒಂದು ತಾಯ್ತ ತೊಗೊಂಡ್ವಿ ಅವಳಿಗೆ. ಹಾಗೆ ಧ್ರುವಿನ ಕಿವಿಯಲ್ಲಿ ಕೂಡ ಈಗ ಡೈಲಿ ಯೂಸಿಗೆ ಮ್ಯೂಸಿಕ್ಕಿಂದಿದೆ. ಅದೊಂದು ಸ್ವಲ್ಪ ಬೋರ್ ಆದಮೇಲೆ ಅದನ್ನು ತೆಗೆದಿಟ್ಟು ಮತ್ತೊಂದು ಹಾಕಿದರೆ ಆಯ್ತು ಅಂತ ಹೇಳಿ ಅವನಿಗೆ ಎರಡು ಕಡೆ ಬಂದುಬಿಟ್ಟು ಸ್ಟೋನ್ ಥರ ಒಂದು ಟಿಕ್ಕಿದು ಸಿಗುತ್ತೆ ನೋಡಿ, ಆ ಥರ ಅವನಿಗೆ ತೊಗೊಂಡ್ವಿ.
ಹಂಗ ಕಾಂತಾನೆ ಯಾರಿ ತೋರಿಸ್ರಿ ಇತ್ತಾಗ. ಹಂಗ ಕಾಂತಾನೆ ಯಾರಿ ನಾನು. ಇಬ್ರು ಅವ್ರ ಅಪ್ಪನ ಹೋಗ್ತಾರ್ರಿ.
ನಾವಿಲ್ಲಿ ಈ ಸ್ಯಾರಿ ಅಂಗಡಿಲಿ ಬಂದುಬಿಟ್ಟು ಎರಡು ಸೀರೆನ ತೊಗೊಂಡ್ವಿ, ಒಂದು ಅಮ್ಮನಿಗೆ ಒಂದು ನನಗೆ. ಆ ಸ್ಯಾರಿ ಅಲ್ಲಿ ಒಂದು ಫೋಟೋ ಇಟ್ಟಿರ್ತಾರೆ ನೋಡಿ, ಆ ಫೋಟೋನ ನೋಡಿ ಈ ಸೀರೆನ ನೀನು ತೊಗೊಂಡ್ರೆ ಉಟ್ಟರೆ ಇದೇ ಥರ ಕಾಣಿಸ್ತೀಯಾ ನೀನು ಅಂತ ಹೇಳಿದ್ರು ಅವರು. ಮತ್ತೆ ಒಂದು ಸ್ವಲ್ಪ ಮೂಗು ಮೊಂಡ ಇದೆ ಅಂತೇಳಿ ಕಾಲು ಎಳೆದ್ರು. ಆ ಸ್ಯಾರಿ ಅಂಗಡಿಯವರು ಬಂದುಬಿಟ್ಟು ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮ ಊರೊಳಗಡೆ ಬಂದು ಸ್ಯಾರಿನ ಮಾರ್ತಾಯಿದ್ರು. ಹಾಗಾಗಿ ತುಂಬ ಚೈಲ್ಡ್ಹುಡ್ದಿಂದ ನಮಗೂ ಕೂಡ ಅವರು ಪರಿಚಯ ಇದ್ದಾರೆ. ಹಾಗಾಗಿ ಅವರು ಈಗ ನವಲಗುಂದದಲ್ಲಿ ಒಂದು ದೊಡ್ಡದೊಂದು ಶಾಪ್ ಇಟ್ಟಿದ್ದಾರೆ. ನಾವು ಅಲ್ಲೇ ಹೋಗಿ ಸೀರೆನ ಪರ್ಚೇಸ್ ಮಾಡಿಕೊಂಡು ಬಂದ್ವಿ.
ಮೂರು ದಿವ್ಸ ಬಂದಿದ್ರಿ. ಹ್ಞೂ ರೀ, ಆರಾಮದ್ರಿ ಯಾರೇ
ಹ್ಞೂ
ರೀ?
ಇವರು ಮಿರ್ಚಿ ಅಂಗಡಿಯವರು ಕೂಡ ತುಂಬ ಚೆನ್ನಾಗಿ ಪರಿಚಯ ಇದ್ದಾರೆ. ಅಮ್ಮ ಬಂದುಬಿಟ್ಟು ಇವ್ರಿಗೂ ಕೂಡ ಬೆಣ್ಣೆ ಕೊಡ್ತಾಯಿದ್ರು. ಹಾಗಾಗಿ ತುಂಬ ಪರಿಚಯ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ. ನಾವು ಹೋದರೆ ಮಿರ್ಚಿಗೆ ದುಡ್ಡು ತೊಗೊಳ್ಳೋದಿಲ್ಲ ಇವರು. ಆದರೆ ನಾವು ಒಂದು ಸಲ ಯಾವಾಗಲಾದರೂ ಅಪರೂಪಕ್ಕೆ ಹೋದರೆ ಆವಾಗ ದುಡ್ಡು ತೊಗೊಳ್ಳದೇ ಇದ್ದರೆ ಪರವಾಗಿಲ್ಲ. ಈಗ ನಾವು ಯಾವಾಗಲೂ ಒಂದು ಸಲ ನವಲಗುಂದಕ್ಕೆ ಹೋಗುವಾಗ ಪ್ರತಿ ಸಲ ಅದೇ ಥರ ಆದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಅವ್ರಿಗೆ ಜಾಸ್ತಿ ಭೇಟಿ ಆಗೋದಿಲ್ಲ. ಅಂದರೆ ನೋಡಿದ ತಕ್ಷಣ ಬಿಡೋದಿಲ್ಲ ಅವರು, ಕರೀತಾರೆ ಬನ್ನಿ ಅಂತ. ಮತ್ತು ದುಡ್ಡು ಕೊಡ್ಲಿಕ್ಕೆ ಹೋದರೆ ತೊಗೊಳ್ಳೋದಿಲ್ಲ. ಅದಕ್ಕೋಸ್ಕರ ಮುಂಚೆನೇ ಅವ್ರಿಗೆ ಹೇಳಿದ್ವಿ, ನೀವು ದುಡ್ಡು ತೊಗೊಂಡ್ರೆ ಮಾತ್ರ ನಾವು ನಿಮ್ಮ ಹತ್ರ ಮಿರ್ಚಿ ತೊಗೊಳ್ತೀವಿ ಅಂತ. ಸರಿ ಆಯಿತು ಅಂತ ಹೇಳಿ ಮಿರ್ಚಿ ಕೊಟ್ಟರು, ಮೂರು ಪ್ಲೇಟ್ ಮಿರ್ಚಿ ಕೊಟ್ಟರು. ಒಂದು ಪ್ಲೇಟ್ ವಡ ಮಾತ್ರ ಹಾಗೆ ಫ್ರೀ ಕೊಟ್ಟರು ನಮಗೆ. ಅದಾದಮೇಲೆ ಒಂದು ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ಬೇಕಾಗಿತ್ತು. ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ನಮಗೇನು ಬೇಕು ನೋಡಿ ತರಕಾರಿ ಎಲ್ಲ ತೊಗೊಳ್ತಾ ಇದ್ದೀವಿ. ಮತ್ತು ಒಂದು ಸ್ವಲ್ಪ ಪಾಪಡೆ ಚೀಪ್ಸ್ ಅದೆಲ್ಲ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡ್ವಿ. ನನಗೆ ಸ್ವೀಟಿನ ಎತ್ಕೊಂಡು ಎತ್ಕೊಂಡು ಸ್ವಲ್ಪ ಕೈ ನೋವು ಬಂದುಬಿಡ್ತು. ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಕೊಟ್ಟೆ. ಅವರು ಅವಳನ್ನ ಅವಳನ್ನ ಬಂದುಬಿಟ್ಟು ಸ್ವಲ್ಪ ಎತ್ಕೊಂಡಿದ್ದಾರೆ. ಅಮ್ಮ ಬಂದುಬಿಟ್ಟು ಇಲ್ಲಿ ಸೊಪ್ಪೆಲ್ಲ ನೋಡ್ತಾ ಇದ್ದಾರೆ. ಕೊತ್ತಂಬರಿ ಮತ್ತು <laughs> ಕರಿಬೇವು ಸೊಪ್ಪೆಲ್ಲ ತೊಗೊಂಡು, ಮತ್ತು ತರಕಾರಿ ಇದ್ದಿದ್ದಿಲ್ಲ ಮನೆಗೆ, ಸ್ವಲ್ಪ ತರಕಾರಿ ತೊಗೊಂಡ್ವಿ. ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ನಾವು ಗಾಡಿನ ಪಾರ್ಕ್ ಮಾಡಿದ್ವಲ್ಲ, ಅಲ್ಲಿ ಬಂದುಬಿಟ್ಟು ಗಾಡಿ ಒಳಗೆ ಕೂತ್ಕೊಂಡ್ವಿ. ಅಲ್ಲಿ ನಮಗೆ ಅಂದರೆ ಅವರು ಡೆಬ್ಬಿ ಅಂಗಡಿಯಲ್ಲಿ ಮಿರ್ಚಿ ಮಾರೋದು, ಹಾಗಾಗಿ ನಮಗೆ ಅಲ್ಲಿ ಕೂತ್ಕೊಂಡು ಮಗು ನೋಡ್ಕೊಂಡೆಲ್ಲ ತಿನ್ಲಿಕ್ಕೆ ಸರಿ ಆಗಲಿಲ್ಲ. ನಾವು ಪಾರ್ಸಲ್ ತೊಗೊಂಡು ಬಂದು ಇಲ್ಲಿ ಗಾಡಿ ಒಳಗಡೆ ಕೂತ್ಕೊಂಡು ತಿಂತಾಯಿದ್ವಿ. ಇನ್ನು ಮನೆಗೆ ಹೋಗುವಷ್ಟರಲ್ಲಿ ಬಿಸಿ ಎಲ್ಲ ಆರ್ಬಿಡತ್ತೆ ಅಂತೇಳಿ ಅಲ್ಲೇ ಗಾಡಿಯಲ್ಲಿ ಕೂತ್ಕೊಂಡು ತಿಂತಾಯಿದ್ವಿ. ವಡೆ ಮತ್ತು ಮಿರ್ಚಿ, ನೀರು ಕೂಡ ಇತ್ತು, ತಿಂದು ನೀರು ಕುಡಿದು ಇವಾಗ ರಿಟರ್ನ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಾವು ಇಲ್ಲಿ ನವಲಗುಂದದಲ್ಲಿ ಸರ್ಕಲ್ ಇದೆಯಲ್ಲ, ಅಲ್ಲಿ ಸರ್ಕಲ್ ಸ್ವಲ್ಪ ದಾಟಿ ಮುಂದೆ ಬಂದು ಗಾಡಿನ ಸೈಡ್ ಬಿಟ್ಟಿದ್ವಿ. ಫುಲ್ ಮಾರ್ಕೆಟ್ ಒಳಗಡೆ ಏನು ಗಾಡಿ ತೊಗೊಂಡು ಹೋಗಿರಲಿಲ್ಲ. ಆದರೆ ರಿಟರ್ನ್ ವಾಪಸ್ ಹೋಗುವಾಗ ಇಲ್ಲಿ ನೋಡಿ ಎಷ್ಟು ಟ್ರಾಫಿಕ್ ಆಯಿತಾ ಅಂತ. ಎಲ್ಲರೂ ಇದೇ ಪೇಟೆ ಒಳಗಡೆ ಬರೋರೆಲ್ಲ ಹಾಗೆ ಬರ್ತಾಯಿದ್ರು. ಮತ್ತು ಹೊಲಕ್ಕೆ ಹೋದವರು ಕೂಡ ಗಾಡಿನ ತೊಗೊಂಡು ಟ್ಯಾಕ್ಟರ್ ತೊಗೊಂಡು ಸೀದಾ ಒಳಗಡೆ ಬರ್ತಾಯಿದ್ರು. ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಆಯಿತು ನಮಗೆ. ನಿಂತು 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 ಬಂದ್ವಿ. ಹಾಗೆಯೇ ಗಾಡಿದು ಸ್ವಲ್ಪ ಟೈರ್ ಬಂದುಬಿಟ್ಟು ಹವಾ ಹೋಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಗಾಳಿ ತುಂಬಿಸ್ತಾ ಇದ್ದಾರೆ ಇಲ್ಲಿ ಪಂಚರ್ ಅಂಗಡಿಯಲ್ಲಿ ಬಂದುಬಿಟ್ಟು ಗಾಳಿ ತುಂಬಿಸ್ತಾ ಇದ್ದಾರೆ ಗಾಡಿಗೆ. ಹಾಗೆ ಧ್ರುವಿನ ಒಳಗಡೆ ಕೂತಿದ್ದ, ನಾನು ಕೂಡ ಹೋಗ್ತೀನಿ ಅಂತ ಹೇಳ್ದ. ಮತ್ತು ಅವ್ರ ಪಪ್ಪ ಬಂದು ಕರ್ಕೊಂಡು ಹೋದರು ಅವನು ಕೂಡ ಒಳಗೆ. ಅದಾದಮೇಲೆ ನಾವು ಅಮ್ಮನಿಗೆ ಬಂದುಬಿಟ್ಟು ಸ್ವಲ್ಪ ಹುಷಾರಿರ್ಲಿಲ್ಲ, ಮತ್ತು ಆಸ್ಪತ್ರೆಗೆ ಬಂದ್ವಿ. ಇಲ್ಲಿ ನವಲಗುಂದದಲ್ಲಿ ಇವ್ರು ನೋಡಿ ಡಾಕ್ಟ್ರು, ಕಂಬಾರ ಡಾಕ್ಟ್ರ್ ಅಂತ ಇವ್ರ ಇವ್ರ ಹೆಸರು ಏನೋ ಗೊತ್ತಿಲ್ಲ, ಇವ್ರಿಗೆ ಕಂಬಾರ ಡಾಕ್ಟ್ರ್ ಅಂತ ಹೇಳ್ತಾರೆ. ನವಲಗುಂದದಲ್ಲಿ ಡಾಕ್ಟ್ರು ಕೂಡ ಫೇಮಸ್ ಇದ್ದಾರೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಇವ್ರ ಹತ್ರನೇ ಹೋಗ್ತೀವಿ ಜಾಸ್ತಿ. ನಮಗೇನಾದರೂ ನವಲಗುಂದಕ್ಕೆ ಬಂದರೆ ತೋರಿಸ್ಕೊಳ್ಳಿಕ್ಕೆ ಅಂತ ಬಂದರೆ ಇವ್ರ ಹತ್ರನೇ ಬರ್ತೀವಿ ನಾವು ನವಲಗುಂದದಲ್ಲಿ. ಹಾಗೆ ನಮ್ಮ ಮನೆಯವ್ರು ಕೂಡ ಗಾಡಿ ರಿಟರ್ನ್ ತೊಗೊಂಡು ಬಂದರು. ನಾವಿನ್ನು ಮನೆಗೆ ಹೋಗ್ತೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thank you, thank you for watching. Bye.